ಮೊಳಕೆ ಕಾಳಿನ ಪಲ್ಯ ಮಾಡುವ ವಿಧಾನ: ಪ್ಯಾನಿಗೆ ಒಂದು ದೊಡ್ಡ ಬಟ್ಟಲಿನಷ್ಟು ಮೊಳಕೆ ಕಟ್ಟಿದ ಹೆಸರುಕಾಳು ಹಾಗೂ ಮಟಕಿ ಕಾಳು ಹಾಕಿ ಸ್ವಲ್ಪ ಹುರಿದು ಒಂದು ತಟ್ಟೆಗೆ ವರ್ಗಾಯಿಸಿಕೊಳ್ಳಿ. ಪ್ಯಾನಿಗೆ 2 ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಸಿಡಿಸಿ ಅರ್ಧ ಕಪ್ ಕಡಲೆಕಾಯಿ ಬೀಜ ಸೇರಿಸಿ ಹುರಿಯಿರಿ. ಅದಕ್ಕೆ ಅರ್ಧ ಕಪ್ ಸಣ್ಣಗೆ ಹೆಚ್ಚಿದ ಈರುಳ್ಳಿ ಹಾಕಿ ಈರುಳ್ಳಿ ಹೊಂಬಣ್ಣ ಬರುವವರೆಗೂ ಹುರಿದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬಾಡಿಸಿ. ಅರ್ಧ ಕಪ್ ಸಣ್ಣಗೆ ಹೆಚ್ಚಿದ ಟೊಮೆಟೊ ಹಾಕಿ ಅದು ಮೆತ್ತಗಾಗುವವರೆಗೂ ಹುರಿದು ಸ್ವಲ್ಪ ಅರಿಶಿನ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಹುರಿಯಿರಿ. ಅದಕ್ಕೆ ಮಸಾಲೆ ಖಾರದ ಪುಡಿ 1 ಚಮಚ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮೊಳಕೆ ಕಟ್ಟಿದ ಹೆಸರು ಕಾಳು ಹಾಗೂ ಮಟಕಿ ಕಾಳು ಹಾಕಿ ಬಾಡಿಸಿ ಮುಚ್ಚಳ ಮುಚ್ಚಿ 10 ನಿಮಿಷ ಬೇಯಿಸಿದರೆ ಸೂಪರ್ ರುಚಿ ರುಚಿಯಾದ ಆರೋಗ್ಯಕರವಾದ ಮೊಳಕೆ ಕಾಳಿನ ಪಲ್ಯ ರೆಡಿ.
ಸರ್, ಮೊಳಕೆ ಕಾಳು ಪಲ್ಯ ರೆಡಿ ಆಗಿದೆ. ರೊಟ್ಟಿಯೊಂದಿಗೆ ಟೇಸ್ಟ್ ನೋಡಿ ಸರ್, ಹೆಂಗಾಗಿದೆ ಅಂತ.
Thank you, thank you so much. ಒಂದೇ ಒಂದು ಸಣ್ಣ ಅಡಿಷನ್ ಮಾಡ್ತೀನಿ. ಈ ಅಸಿಸ್ಟೆಂಟ್ಗಳ ಒಂದು ಪೀಸ್ ಈರುಳ್ಳಿ ತಂದು ಕೊಡ್ರ ಜೊತೆಗೆ, ಹಸಿ ಈರುಳ್ಳಿ. ಈರುಳ್ಳಿ, ಮೆಂತ್ಯ ಸೊಪ್ಪು ಇರಬೇಕಾಗಿತ್ತು ಜೊತೆನಲ್ಲಿ.
ಹಾಂ ಸರ್, ಮೆಂತ್ಯ ಸೊಪ್ಪು ಮತ್ತು ಶೇಂಗಾ ಹಿಂಡಿ, ಮೊಸರು ಇರಬೇಕಿತ್ತು, ಸೂಪರಾಗಿರ್ತಿತ್ತು ಸರ್.
ಅಲ್ವ? ಉತ್ತರ ಕರ್ನಾಟಕದ ಅಡುಗೆ ಹಂಗೆ.
ಹಾಂ ಸರ್,
ಅದೇ ವಾ,
ಚೆನ್ನಾಗಿದೆ ಸರ್. ಸರ್, ಖಾರ ಸ್ವಲ್ಪ ಜಾಸ್ತಿ ಆಗಿದೆನೋ, ಮೊಸರು ಹಾಕೊಂಡು ತಿಂದರೆ ಕರೆಕ್ಟಾಗಿದೆ.
ಆಹಾ, ಖಾರ ಕರೆಕ್ಟಾಗಿದೆ.
ಕರೆಕ್ಟಾಗಿದೆ sir. Oh, thank you sir.
Actually ನನಗನ್ಸಿದ್ದು ಏನು ಒಂದೇ ಒಂದು ಚಮಚ ಹಾಕಿದ್ರು ಖಾರ ಇಲ್ದಿದ್ರೆ ಏನಪ್ಪ ಮಾಡೋದು ಅಂತ.
ಖಾರ ಇರುತ್ತೆ ಸರ್ ಅದು.
ಕರೆಕ್ಟಾಗಿದೆ ಖಾರ.
ಹಾಂ ಸರ್.
ಈ ಕಾಳು ಪಲ್ಯ, ಈ ರೊಟ್ಟಿ, ಈರುಳ್ಳಿ, ಸೂಪರ್ ಕಾಂಬಿನೇಷನ್.
ಹಾಂ ಸರ್. ಹಾಂ ಸರ್.
ಅದ್ಭುತ. ಮಧ್ಯ ಮಧ್ಯದಲ್ಲಿ ಕಡಲೆಕಾಯಿ ಬೀಜ ಸಿಗುತ್ತೆ, ಸಖತ್ ಕಿಕ್ ಕೊಡುತ್ತೆ. Super super.